ಆತ್ಮೀಯ ಎಲ್ಲ TET ಪರೀಕ್ಷೆಗೋಸ್ಕರ ಅಧಿಸೂಚನೆಗೋಸ್ಕರ ಕಾಯ್ತಕ್ಕಂತಹ ಎಲ್ಲರಿಗೂ ಕೂಡ JB expert study world ವಿಜಯಪುರಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇವತ್ತು ನಮಗೆಲ್ಲ ಖುಷಿ ವಿಚಾರ ಏನಂತಂದ್ರೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಎಲ್ಲರೂ ನೋಡ್ತಾ ಇದ್ದೀವಿ ಇದರ ದಾರಿಯನ್ನು. ಯಾಕಂತ ಕೇಳಿದ್ರೆ 5ರಿಂದ 7ನೇ ತರಗತಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಬೋಧನೆ ಮಾಡಬೇಕಾಗಿತ್ತಂದ್ರೆ ಸರ್ವೀಸ್ನಲ್ಲಿ ಇರ್ತಕ್ಕಂತಹವ್ರಿಗೂ ಕೂಡ TETಯನ್ನು ಸರ್ಕಾರ ಕಡ್ಡಾಯ ಮಾಡ್ಯದ. ಹೀಗಾಗಿ ಏನಪ್ಪ ಅಂದ್ರೆ ಹಲವಾರು ಜನ ಇದರ ದಾರಿಯನ್ನು ನೋಡ್ತಾ ಇದ್ದರು. ಇನ್ನು ಮೊರಾರ್ಜಿ ಶಾಲೆಗಳಲ್ಲೂ ಕೂಡ TET ಒಂದು ಕಂಪಲ್ಸರಿ ಮಾಡ್ಯಾನ. ಅದೇ ರೀತಿ ಎಲ್ಲ ಏಡೆಡ್ ಸ್ಕೂಲ್ಗಳಲ್ಲೂ ಕೂಡ ನೀವೆಲ್ಲರೇ ಅಲ್ಲಿ ನೇಮಕಾತಿ ಹೊಂದಬೇಕು ಅಂತಂದ್ರೆ ಅಲ್ಲಿಯೂ ಕೂಡ ಏನು ಮಾಡ್ಯಾನ ಅಂತಂದ್ರೆ TET ಕಡ್ಡಾಯ ಮಾಡ್ಯಾನ. ಹೀಗಾಗಿ TET ಕರೆದಿದ್ದಾನ, ಖುಷಿಯಾಗಿದೆ ಅಲ್ವಾ? ಹಾಗಾಗಿ ಡೇಟ್ ಜಲ್ದಿನೇ ಅನೌನ್ಸ್ ಮಾಡ್ಯಾನ. ಹಾಗಾಗಿ ದಯವಿಟ್ಟು ಟೈಮನ್ನು ವೇಸ್ಟ್ ಮಾಡಲ್ದ ದಿನಾಲು ಕ್ಲಾಸ್ಗಳನ್ನ ಮಾಡೋಣ. ನಿಮ್ಮ ಯಶಸ್ಸಿಗಾಗಿ ಸತತವಾಗಿ ನಿಮ್ಮ ಬೆನ್ನೆಲುಬಾಗಿ ನಾವಿದ್ದೀವಿ. ದಿನಾಲು ನೀವೇನಾದರೂ ಸತತವಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ರೆ ಇಂಪಾರ್ಟೆಂಟ್ ಕ್ಲಾಸ್ಗಳನ್ನ ನಿಮ್ಗೆ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ಏನೇನು ಯಾವಾಗ ಕರೆದ್ರು, ಏನಾಗಿದೆ, ಅರ್ಜಿಯನ್ನು ಯಾವಾಗ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ನಾವು ನೋಡೋಣ. ಈಗಾಗಲೇ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತಕ್ಕಂಥದ್ದನ್ನು ಬಹಳ ಸುಲಭವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರೀಕ್ಷೆ ಅಧಿಸೂಚನೆ ಆಗಿದೆ. ಹಾಗಾಗಿ ಏನಪ್ಪ ಅಂದ್ರೆ ಇದರ ಕುರಿತು ಒಂದಿಷ್ಟು ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ನೋಡಿರಿ, 18ನೇ ತಾರೀಕು 18/10/2025ರಂದು ಅಧಿಸೂಚನೆ ಆಗ್ಯದ. ಇನ್ನು ಇನ್ನೊಂದೇನಪ್ಪ ಅಂದ್ರೆ ಅರ್ಜಿಯನ್ನು ಸಲ್ಲಿಸೋದು 23/10/2025ರಿಂದ 9/11/2025ರವರೆಗೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ಅದಕ್ಕಾಗಿ ಒಂದು ವಿಶೇಷ ಅಂತಂದ್ರೆ ಟೈಮನ್ನು ಭಾಳ ಕೊಟ್ಟಿಲ್ಲ. ಏನು ಕೊಟ್ಟನ ಅಂದ್ರೆ 7/12/2025 ಪರೀಕ್ಷೆ ಪೇಪರ್ 1 ಪೇಪರ್ 2ಕ್ಕೆ 7/12/2025 ಅಂತಕ್ಕಂಥದ್ದು ಭಾನುವಾರ ಕೊಟ್ಟಾನ. ಇನ್ನು ಅರ್ಜಿಯನ್ನು 23ನೇ ತಾರೀಕದಿಂದ 9/11/2025ರವರೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದನ್ನು ಕೊಟ್ಟಾನ. ಆಮೇಲೆ ಏನಪ್ಪ ಅಂದ್ರೆ ಪೇಪರ್ 1 ಪೇಪರ್ 2ನಲ್ಲಿಯೂ ಕೂಡ ಏನು ಮಾಡ್ಯದಾನ ಅಂತಂದ್ರೆ 7ನೇ ತಾರೀಕನೇ ಭಾನುವಾರ ಎಕ್ಸಾಮ್ ಇಟ್ಟಾನ. ಹಾಗಾಗಿ 9:30ರಿಂದ 12 ಗಂಟೆ, 2 ಗಂಟೆಯಿಂದ 4:20 ಅಂತೇಳಿ ಕೊಟ್ಟಾನ. 2 ಗಂಟೆ 4 ಗಂಟೆ. ಅದಕ್ಕೇನಪ್ಪ ಅಂತಂದ್ರೆ ಸರಿಯಾಗಿ ನೀವು ಇದನ್ನು ನೋಡ್ಕೊಂಡ್ರೆ ಗೊತ್ತಾಗ್ಬಿಡತ್ತೆ. ಇನ್ನು ಮತ್ತೇನು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಾನ ಅಂತ ನಾವು ಇಂಪಾರ್ಟೆಂಟ್ ಆಗಿರೋದನ್ನು ಮಾತ್ರ ನೋಡೋಣ. ಯಾಕಂದರೆ ಎಲ್ಲ ಕಡೆ ಬಹಳ ಇಂಪಾರ್ಟೆಂಟ್ ಆಗಿದೆ TET ಅಂತಕ್ಕಂಥದ್ದು. ಅರ್ಹತೆಯನ್ನು ಪಡಿಬೇಕಾದ್ರೆ ಬಹಳ ನಾವು ಕಷ್ಟವನ್ನು ಪಡಬೇಕು. ಹಾಗಾಗಿ ನೋಡಿರಿ, ಇಲ್ಲಿ ಕೂಡ ಕೊಟ್ಟಾನ, ನೀವು 23/10/2025ರಿಂದ 9/11/2025ರವರೆಗೆ ನೀವು ಇಲಾಖೆ ವೆಬ್ಸೈಟ್ನಲ್ಲಿ ಏನು ಮಾಡಬೇಕು ಅಂತಂದ್ರೆ ಫಾರ್ಮನ್ನು ಹಾಕಬೇಕು ಅಂತಕ್ಕಂಥದ್ದು ಮಾಹಿತಿಯನ್ನು ಕೂಡ ಕೊಟ್ಟಾನ. ಇಲಾಖೆ ವೆಬ್ಸೈಟನ್ನು ಕೂಡ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲಾಖೆ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನೀವು ಪ್ರಿಂಟೌಟನ್ನು ನಿಮ್ಮಂತಲ್ಲಿ ಇಟ್ಕೋಬಹುದು ಅಂತಕ್ಕಂಥದ್ದು. ಇನ್ನು ಅಭ್ಯರ್ಥಿ ಒಂದಕ್ಕಿಂತ ಹೆಚ್ಚು ಅರ್ಜಿಯನ್ನು ಸಲ್ಲಿಸಿದಲ್ಲಿ ಹೆಚ್ಚುವರಿಯಾಗಿ ಸಲ್ಲಿಸುವ ಅರ್ಜಿಗೆ ಪ್ರತ್ಯೇಕ ಶುಲ್ಕವನ್ನು ನೀಡಬೇಕು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಕೊಟ್ಟಾನ. ಹೆಂಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ಕೂಡ ನಾನು ಮಾಹಿತಿ ನಿಮಗೆ ಕೊಡ್ತೀನಿ ಬೇಕಾದ್ರೆ. ಇನ್ನು ವೆಬ್ಸೈಟ್ನಲ್ಲಿ ಹೋಗಿ ನೀವು ಐಡಿಯನ್ನು ಕ್ರಿಯೇಟ್ ಮಾಡಿಕೊಂಡು ಮಾಡಬೇಕು. ಆಮೇಲೆ ಏನಪ್ಪ ಅಂದ್ರೆ ಪರೀಕ್ಷೆ ಅಥವಾ ಲಾಸ್ಟ್ ದಿನ ತನಕ ನೀವು ಕೂಡಬಾರ್ದು, ಜಲ್ದಿನೇ ಹಾಕಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೂಡ ನಾವಿಲ್ಲಿ ನೋಡಬಹುದು ಅಂತಕ್ಕಂಥದ್ದು. ಆಮೇಲೆ ಏನಾರ ನಿಮ್ಗೆ ಅದ್ರ ಬಗ್ಗೆ ಆಗಿಂದಾಗಿ ವೆಬ್ಸೈಟ್ನಲ್ಲಿರ್ತಕ್ಕಂತಹ ಇದನ್ನು ಕೂಡ ಅಲ್ಲಿ ಕೊಡ್ತಾರೆ. ಇನ್ನು ನೆಕ್ಸ್ಟ್ ಇಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಅಂತಂದ್ರೆ ಸಾಮಾನ್ಯ ವರ್ಗ 2A, 2B, 3A, 3Bಗೆ 700 ರೂಪಾಯಿ ಮಾಡ್ಯಾನ ಫೀಯನ್ನು. ಇನ್ನು ಪೇಪರ್ 1, ಪೇಪರ್ 2 ಎರಡು ಸೇರಿಸಿ 1000 ರೂಪಾಯಿ. ಪೇಪರ್ 1, ಪೇಪರ್ 2 ಈ ಇದೇನಪ್ಪ ಅಂತಂದ್ರೆ ಸಾಮಾನ್ಯ ವರ್ಗ 2A, 2B, 3A, 3Bಗೆ 700 ರೂಪಾಯಿ ಪೇಪರ್ 1 ಅಥವಾ ಪೇಪರ್ 2 ಒಂದು ಮಾತ್ರ. ಇನ್ನು ಪೇಪರ್ 1 ಪರೀಕ್ಷೆ 2 ಅಂತಕ್ಕಂಥದ್ದನ್ನು ನೀವು 1000 ರೂಪಾಯಿ, ಎರಡಕ್ಕೂ 1000 ರೂಪಾಯಿ, ಒಂದೇ ಕಟ್ಟಬೇಕಾದ್ರೆ 700 ರೂಪಾಯಿ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ SC STದವ್ರಿಗೆ ಪೇಪರ್ 1 ಮಾತ್ರ ನೀವು ಕಟ್ತೀವ್ರಿ ಸರ್ ಅಂತಂದ್ರೆ 350 ರೂಪಾಯಿ. ಇಲ್ಲ ಸರ್ ಎರಡೂ ಕೂಡೇ ಕಟ್ತೀವ್ರಿ ಅಂತಂದ್ರೆ 500 ರೂಪಾಯಿ. ಹಾಗಾಗಿ ನೀವು ನೋಡಬೇಕು ಅಂತ. ಇನ್ನು ವಿಶೇಷ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕದಿಂದ ಏನು ಮಾಡ್ಯಾರಪ್ಪ ಅಂತಂದ್ರೆ ಅನುಮತಿಯನ್ನು ಕೊಟ್ಟಾರ. ಹೀಗಾಗಿ ಅಂದ್ರೆ ನಾವು ಪರೀಕ್ಷೆ ಶುಲ್ಕದ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಇನ್ನು ಪ್ರವೇಶ ಪತ್ರಗಳನ್ನ ಈಗಾಗಲೇ ಹೇಳಿಬಿಟ್ಟಾನ. ನೀವು ಪ್ರವೇಶ ಪತ್ರಗಳನ್ನ ನೋಡ್ರಿ, 1/12/2025ರಿಂದ 7/12/2020ರವರೆಗೆ ಇಲಾಖಾ ವೆಬ್ಸೈಟ್ನಲ್ಲಿ ಲಾಗಿನ್ ಆಗಿ ಪರೀಕ್ಷಾ ಒಂದು ಹಾಲ್ ಟಿಕೆಟನ್ನು ಪಡ್ಕೋಬಹುದು ನೀವು ಅಂತಕ್ಕಂಥದ್ದನ್ನು. ನೀವು ಅದ್ರ ಸಂಬಂಧ ನೀವೇನು ಮಾಡ್ಬೇಕಂದ್ರೆ ಲಾಗಿನ್ ಮತ್ತು ಪಾಸ್ವರ್ಡನ್ನು ಗೌಪ್ಯವಾಗಿ ಇಟ್ಕೋಬೇಕು, ನಿಮ್ಮ ಹತ್ರ ಕಳ್ಕೋಬಾರ್ದು. ಅರ್ಥ ಆಗುತ್ತಲ್ಲ? ಅರ್ಜಿಯನ್ನು ಸಲ್ಲಿಸಿದಾಗ ಆ ಲಾಗಿನ್ ಮತ್ತು ಪಾಸ್ವರ್ಡನ್ನು ಸರಿಯಾಗಿ ಇಟ್ಕೋಬೇಕು. ಇನ್ನು ನೆಕ್ಸ್ಟ್ ಪರೀಕ್ಷಾ ವೇಳಾಪಟ್ಟಿ ಅಂತಕ್ಕಂಥದ್ದನ್ನು ಬಹಳ ತಿಳ್ಕೊಳ್ತಕ್ಕಂಥ ಒಂದು ವಿಷಯ. ಶಿಕ್ಷಕರ ಅರ್ಹತಾ ಪರೀಕ್ಷೆ 2025ರ ವೇಳಾಪಟ್ಟಿಯನ್ನು ನೋಡೋಣ. ಈಗ ನೀವು ಪೇಪರ್ 1 ಬರಿಬೇಕಂತಂದ್ರೆ ಎರಡೂ ಕೂಡ 7/12/2025ರಂದು ಭಾನುವಾರನ ಅದಾವ. ಪೇಪರ್ 1 ಮುಂಜಾನೆ 9:30ರಿಂದ ಮಧ್ಯಾಹ್ನ 12ರ ತನಕ ಅದ. ಇನ್ನು ಪರೀಕ್ಷೆ ಅವಧಿ ಎರಡಕ್ಕೂ ಕೂಡ 2 ಗಂಟೆ 30 ನಿಮಿಷ, ಅಂದರೆ 2.5 ತಾಸು. ಇನ್ನು ಪೇಪರ್ 2 ನಾವು ಬರಿಬೇಕ್ರಿ ಸರ್ ಅಂತಂದ್ರೆ ಮಧ್ಯಾಹ್ನ 2ರಿಂದ 4:30 ತನಕ, ಅದಕ್ಕೂ ಕೂಡ 2 ಗಂಟೆ 30 ನಿಮಿಷ ಅಂತಕ್ಕಂಥ ಟೈಮನ್ನು ಕೊಟ್ಟಾನ. ಟೈಮ್ನಲ್ಲಿ ಯಾವುದೇ ರೀತಿಯ ಬದಲಾವಣೆಗಳು ಇಲ್ಲ. ಇನ್ನು ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪ್ರತಿ ಗಂಟೆಗೆ 20 ನಿಮಿಷದಂತೆ 50 ನಿಮಿಷಗಳ ಹೆಚ್ಚುವರಿ ಸಮಯನ ಅವರಿಗೆ ಕೊಡ್ತಾರೆ ಅಂತಕ್ಕಂಥದ್ದು. ಅದಕ್ಕಾಗಿ ಏನಪ್ಪ ಅಂದ್ರೆ ಮೊದಲು ಒಂದು ಸ್ವಲ್ಪ ಪೇಪರ್ದಲ್ಲಿ ಕೊಟ್ಟಿದ್ದ ಏನಂತ ತಿಳ್ಕೊಂಡಂತಂದ್ರೆ ಇದು ಕಂಪ್ಯೂಟರ್ ಮೂಲಕ ಅಂತಕ್ಕಂಥದ್ದು ಇಲ್ಲ, ಈಗ ಎಕ್ಸಾಮ್ನ ಬರದೇನೆ ನೀವು ಪಾಸ್ ಆಗಬೇಕು ಅಂತಕ್ಕಂಥದ್ದನ್ನು ನಿಮಗಿಲ್ಲಿ ಆನ್ಲೈನ್ ಮೂಲಕ ಇಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಪರೀಕ್ಷೆ ಇಲ್ಲ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ವಿದ್ಯಾರ್ಹತೆ PUC ಮುಗಿಸಿರಬೇಕು, ಆಮೇಲೆ ಕನಿಷ್ಠ 50 ಅಂಕಗಳನ್ನ ನೀವು ಪಡೆದಿರಬೇಕು, 50% ಪಡೆದಿರಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ನಿಮಗೆ ತಿಳಿಸಲಾಗಿದೆ. ಇನ್ನು ನೆಕ್ಸ್ಟ್ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ನೋಡೋಣ. ಪೇಪರ್ 1 ಯಾವಾಗ? ಪೇಪರ್ 1 ಏನಪ್ಪ ಅಂತಂದ್ರೆ ನಾವು 1ರಿಂದ 5ನೇ ತರಗತಿ ಬೋಧಿಸುವ ಶಿಕ್ಷಕರಿಗಾಗಿ ಮಾತ್ರ ಪೇಪರ್ 1. ಇನ್ನು ಪೇಪರ್ 2 ನಾ ಬರಿಬೇಕ್ರಿ ಸರ್ ಅಂತ ಕೇಳಿದ್ರೆ 6ರಿಂದ 8ನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿಗೆ ಮಾತ್ರ ಪೇಪರ್ 2 ಅಂತ. ಅಭ್ಯರ್ಥಿ ಎರಡು ಹಂತದ 1ರಿಂದ 5 ಮತ್ತು 6 8 ತರಗತಿಗಳ ಬೋಧನೆಗಾಗಿ ಅರ್ಹತೆ ಪಡೆಯಲು ಅಪೇಕ್ಷಿಸಿದಲ್ಲಿ ಮೇಲಿನ ಎರಡೂ ಪರೀಕ್ಷೆಗಳಲ್ಲಿ ಅಂದರೆ ಪರೀಕ್ಷೆ 1, ಪರೀಕ್ಷೆ 2ರಲ್ಲಿ ಅರ್ಹತೆ ಪಡೆಯುವುದು ಕಡ್ಡಾಯ ಆಗಿರ್ತೈತಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡಬಹುದು. ಇನ್ನು ಶಿಕ್ಷಕರ ಅರ್ಹತಾ ಪರೀಕ್ಷೆ ಎಷ್ಟು ಅಂಕ ಆಗ್ಯದ? 150 ಅಂಕ ಆಗ್ಯದ. ಇಲ್ಲಿ ಎಲ್ಲನೂ ಕೂಡ ಏನಪ್ಪ ಅಂತಂದ್ರೆ MCQ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರ್ತಾವೆ, ಅದಕ್ಕೆ 4 ಉತ್ತರಗಳನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಬರಿಬೇಕಾಗತ್ತೆ. ಓಕೆ, ಇನ್ನು ಯಾವುದೇ ರೀತಿಯ ಋಣಾತ್ಮಕ ಅಂಕಗಳು ಇದಕ್ಕೆ ಇರುವುದಿಲ್ಲ ಅಂತಕ್ಕಂಥದ್ದನ್ನು. ಈಗ ನೀವು ಒಂದಿಷ್ಟು ಪರೀಕ್ಷೆ ಒಂದರ ಬಗ್ಗೆ ನಾನು ನಿಮ್ಗೆ ಯಾವ್ಯಾವ ಕ್ಲಾಸ್ ಮಾಡ್ತೀನಿ ಅಂತ ಕೇಳಿದ್ರೆ ನೋಡಿರಿ, 30 ಮಾರ್ಕ್ಸಿನ ಕಡ್ಡಾಯ ಕನ್ನಡ ನಿಮಗೆ ಬರತ್ತಾ? ಕಡ್ಡಾಯ ಕನ್ನಡ ಭಾಷೆ ಟೂನು ಕೂಡ ಅದ್ರ ಬಗ್ಗೆ ನಮಗೆ ಅದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಒಂದಿಷ್ಟು ಇಂಪಾರ್ಟೆಂಟನ್ನು ನಮ್ಗೆ ಚರ್ಚೆ ಮಾಡ್ತೀನಿ. ಪರೀಕ್ಷಾ 1 30 ಮಾರ್ಕ್ಸಿಂದು, ಪರೀಕ್ಷಾ 2 30 ಮಾರ್ಕ್ಸಿಂದು. ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯ ಇದು 30 ಬಹು ಅಂಕೆ ಎಷ್ಟು ಇರ್ತಾವೆ? 30 ಇರ್ತಾವೆ. 30 ಅಂಕಗಳು ಬರುವಂಗೆ ನಿಮ್ಗೆ ನಾನು ಚರ್ಚೆ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಚರ್ಚೆ ಮಾಡ್ತೀನಿ. ಇನ್ನು ಗಣಿತದಲ್ಲಿಯೂ ಕೂಡ 30 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ, 30 ಅಂಕಗಳಿರ್ತಾವೆ. ಅವು ಕೂಡ ನಿಮ್ಗೆ ಪರ್ಫೆಕ್ಟಾಗಿ ಬರುವಂಗೆ ನಾನು ನಿಮ್ಗೆ ಚರ್ಚೆ ಮಾಡ್ತೀನಿ. ಇನ್ನು ಪರಿಸರ ಅಧ್ಯಯನದ ಮೇಲೆ ಕೂಡ ಏನಪ್ಪ ಅಂದ್ರೆ 30 ಆಯ್ಕೆ ಪ್ರಶ್ನೆಗಳು ಬರ್ತಾವೆ, 30 ಅಂಕಗಳು. ಇನ್ನು ಸಮಾಜ ವಿಜ್ಞಾನದಲ್ಲಿ ಪರಿಸರ, ಗಣಿತ ಮತ್ತು ಅಧ್ಯಯನಗಳ, ಗಣಿತ ಮತ್ತು ಪರಿಸರ ಅಧ್ಯಯನಗಳ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಾರೆ, ಅದನ್ನು ಬಿಡ್ರಿ. ಇನ್ನು ಸಮಾಜ ವಿಜ್ಞಾನ 60 ಅಂಕಗಳನ್ನ ನಾವು ತಗೋಬೇಕು ಹೇಗೆ ಅಂತಕ್ಕಂಥದ್ದನ್ನು ನಾನು ಚರ್ಚೆ ಮಾಡ್ತೀನಿ. 150 ಮಾರ್ಕ್ಸ್ಗಳಿರ್ತಾವೆ, 150 ಅಂಕಗಳಿರ್ತಾವೆ. ಯಾವುದೇ ರೀತಿಯ ನೆಗೆಟಿವ್ ಅಂಕಗಳು ಇದಕ್ಕೆ ಇರೋದಿಲ್ಲ. ಹಾಗಾಗಿ ಏನಪ್ಪ ಅಂದ್ರೆ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಟೈಮನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇನ್ನು ನೆಕ್ಸ್ಟು ಪೇಪರ್ 2ದಲ್ಲಿಯೂ ಕೂಡ ನಮಗೇನಾಗಿರುತ್ತೆ, ಅಲ್ಲಿಯೂ ಕೂಡ 2.5 ತಾಸು ಏನಾಗಿರುತ್ತೆ ಪೇಪರ್ 2ದಲ್ಲಿ ಅಂತಕ್ಕಂಥದ್ದನ್ನು ನೋಡಿದ್ರೆ ಭಾಷಾ 1, ಭಾಷೆ 2, ಭಾಷೆ 2 ಅಂತಕ್ಕಂಥದ್ದನ್ನು ನೀವು ನೋಡ್ಕೋಬಹುದು. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಇದು ಕೂಡ 30 ಅಂಕಗಳದ್ದು. 30 ಅಂಕಗಳ ನಾವು ಇಲ್ಲಿ ಪರ್ಫೆಕ್ಟಾಗಿ ನಿಮಗೆ ಹೇಳಿಕೊಡ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಗಣಿತ ಮತ್ತು ವಿಜ್ಞಾನ, ಇಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ 60 ಬಹು ಆಯ್ಕೆ ಪ್ರಶ್ನೆಗಳು, 60 ಮಾರ್ಕ್ಸ್ ಗ್ಯಾರಂಟಿ ಬರ್ತಾವೆ. ಇನ್ನು ಸಮಾಜ ಪಾಠಗಳು, ಸಮಾಜ ವಿಜ್ಞಾನ ಶಿಕ್ಷಕರಿಗಾಗಿ 60 ಬಹು ಆಯ್ಕೆಯ ಪ್ರಶ್ನೆಗಳಿರ್ತಾವೆ, 60 ಕೂಡ ಅಂಕಗಳಿರ್ತಾವೆ. ಇಲ್ಲಿಯೂ ಕೂಡ ನಾನು ನಮ್ಮ ಸಮಾಜ ವಿಜ್ಞಾನದಲ್ಲಿ ಪರಿಣಿತಿ ಹೊಂದಿರತಕ್ಕಂತಹ ಶಿಕ್ಷಕರಿಂದ ನಾನು ನಿಮಗೆ ಬೋಧನೆಯನ್ನು ಮಾಡಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಏನಪ್ಪ ಅಂದ್ರೆ ನೀವು ನಿಜವಾಗಲೂ ಕೂಡ ಹೆಚ್ಚಿನ ಅಂಕಗಳನ್ನ ಗಳಿಸಬೇಕು ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡಲೇಬೇಕು. 150 ಬಹು ಆಯ್ಕೆ ಪ್ರಶ್ನೆಗಳಿರ್ತಾವೆ, 150 ಅಂಕಗಳು ಅದಕ್ಕೆ ಇರ್ತಾವೆ. ಹಾಗಾಗಿ ಏನಪ್ಪ ಅಂದ್ರೆ ನಾನು ಬಸವರಾಜ್ ಸರ್ ಕಡೆಯಿಂದ ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸಮಾಜ ವಿಜ್ಞಾನ ಪಾಠಗಳನ್ನ ಮಾಡಿಸ್ತೀನಿ. ಓಕೆ, ಹಾಗೆ ನೆಕ್ಸ್ಟ್ ಏನಿದೆ ನೋಡ್ರಿ ಅಂತಕ್ಕಂಥದ್ದು ಸ್ವರೂಪ ವ್ಯಾಪ್ತಿ ಅಂತಕ್ಕಂಥದ್ದನ್ನು ತಿಳ್ಕೊಳ್ರಿ. ಇನ್ನು ಮಾಧ್ಯಮದ ಯಾವ್ಯಾವ ಮಾಧ್ಯಮದಲ್ಲಿ ಇರ್ತಾವೆ ಅಂದ್ರೆ ಎಲ್ಲ ಮಾಧ್ಯಮದಲ್ಲೂ ಕೂಡ ಕ್ವಶನ್ ಪೇಪರ್ಗಳನ್ನ ಕನ್ನಡ, ಇಂಗ್ಲೀಷಲ್ಲಿ ಕೂಡ ನೀವು ಬರೀಬಹುದು ಅಂತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳ್ಬಹುದು. ಇನ್ನು ಪ್ರಮಾಣ ಪತ್ರ ಹೇಗೆ ಪಡ್ಕೋಬೇಕು, ಏನೇನು ಮಾಡಬೇಕು ಅನ್ನೋದ್ರ ಮಾಹಿತಿಯನ್ನು ಇಲ್ಲಿ ಕೊಟ್ಟಾರ. ಆಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ದಾಖಲೆಗಳ ಒಂದು 6 ತಿಂಗಳ ಕಾಲ ಸಂರಕ್ಷಿಸಿ ಇಡಬೇಕು. ಪರೀಕ್ಷೆ ಫಲಿತಾಂಶ ಆದ ನಂತರ ದಾಖಲೆಗಳನ್ನ ನೀವೇನು ಮಾಡಬೇಕು ಅಂದ್ರೆ ಇಟ್ಕೋಬೇಕು. ಇನ್ನು ಮರು ಮೌಲ್ಯಮಾಪನ ಕೂಡ ಹಾಕ್ಬೋದು. ಪ್ರಮುಖ ವಿಶೇಷ ಸೂಚನೆಗಳನ್ನ ನೀವು ಇಲ್ಲಿ ಸ್ವಲ್ಪ ಆಲಿಸಬೇಕು. ಅಭ್ಯರ್ಥಿಗಳು ಆನ್ಲೈನ್ನಲ್ಲಿ ಮಾತ್ರ ಅರ್ಜಿಗಳನ್ನು ಸಲ್ಲಿಸಬೇಕು. ಅಭ್ಯರ್ಥಿಗಳು ಪ್ರವೇಶ ಪತ್ರವನ್ನು ಸಹ ಆನ್ಲೈನ್ ಮೂಲಕವೇ ಪಡ್ಕೋಬೇಕು. ಅಭ್ಯರ್ಥಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಹಾಜರಾದ ಮಾತ್ರಕ್ಕೆ ಅರ್ಹತೆಯನ್ನು ಪಡೆಯುವುದಿಲ್ಲ. 9/11/2025ರ ಒಳಗೆ ಆನ್ಲೈನ್ ಮೂಲಕವೇ ಸಲ್ಲಿಸಬೇಕು. ಅಂತಿಮ ದಿನಾಂಕ ನಂತರ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಅಂಚೆ ಇನ್ನಾವುದೇ ವಿಧಾನದಲ್ಲಿ ಅರ್ಜಿಗಳನ್ನು ನೀವು ಪರಿಗಣಿಸುವುದಿಲ್ಲ ಅಂತಕ್ಕಂಥದ್ದನ್ನು ಕೊಟ್ಟಾರ. ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಅಭ್ಯರ್ಥಿಯು ಆನ್ಲೈನ್ ಅರ್ಜಿಯಲ್ಲಿ ನಮೂದಿಸಿದ ಮೀಸಲಾತಿ, ಜನ್ಮ ದಿನಾಂಕ, ಆಮೇಲೆ ವಿದ್ಯಾರ್ಹತೆ, ವಯೋಮಿತಿ ಸಡಿಲಿಕೆ ಇತ್ಯಾದಿಗಳಿಗೆ ಸಲ್ಲಿಸುವ ಸಂಬಂಧಿತ ವಿವರಗಳನ್ನು ಮಾತ್ರ ಗಣನೆಗೆ ತೆಗೆದುಕೊಳ್ಳಲಾಗುವುದು. ಇನ್ನು ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯಲ್ಲಿ ಭರ್ತಿ ಮಾಡಿರುವ ಮಾಹಿತಿಗಳ ಆಧಾರದ ಮೇಲೆ ಅವರಿಗೆ ಅರ್ಹತಾ ಪರೀಕ್ಷೆ ಬರೆಯಲು ಪ್ರವೇಶ ಪತ್ರಗಳನ್ನು ನೀಡಲಾಗಿರ್ತೈತೆ. ಅದಕ್ಕಾಗಿ ನಿಗದಿಪಡಿಸಿರುವ ವಿದ್ಯಾರ್ಹತೆ ಮತ್ತು ನಿಗದಿಪಡಿಸಲಾದ ಶೈಕ್ಷಣಿಕ ಅರ್ಹತೆ ಅಂಕಗಳ ಮಾಹಿತಿ, ಮೀಸಲಾತಿ, ಜನ್ಮ ದಿನಾಂಕ ಇತ್ಯಾದಿಗಳ ಅನುಗುಣವಾಗಿ ಅರ್ಜಿಯಲ್ಲಿ ಸರಿಯಾಗಿ ಮಾಹಿತಿ ನೀಡುವುದು ಅಭ್ಯರ್ಥಿಗಳ ಜವಾಬ್ದಾರಿಯಾಗಿರ್ತೈತಿ. ಇನ್ನು ಪೂರ್ಣ ಮಾಹಿತಿ ನೀಡದ ತಪ್ಪು ಮಾಹಿತಿ ನೀಡಿರುವುದು ಕಂಡು ಬಂದಲ್ಲಿ ಅಂಥವರ ಫಲಿತಾಂಶವನ್ನು ರದ್ದುಪಡಿಸ್ತಾರ ಅಥವಾ ಕಾನೂನು ಕ್ರಮ ಕೈಗೊಳ್ತಾರ ಅಂತಕ್ಕಂಥದ್ದು. ಆನ್ಲೈನ್ ಅರ್ಜಿಯಲ್ಲಿ ಸಲ್ಲಿಸಿದ ತಪ್ಪು ಮಾಹಿತಿ ಆಧಾರದ ಮೇಲೆ ಅಭ್ಯರ್ಥಿಯು ಅರ್ಹತೆ ಹೊಂದಿದಲ್ಲಿ, ಪರೀಕ್ಷೆಯಲ್ಲಿ ಪರೀಕ್ಷಾ ನಿಯಮಗಳನ್ನು ಉಲ್ಲಂಘಿಸಿದಲ್ಲಿ ಅಭ್ಯರ್ಥಿಯ ಅರ್ಹತಾ ಪ್ರಮಾಣ ಪತ್ರವನ್ನು ನಾವು ರದ್ದುಗೊಳಿಸ್ತೀವಿ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಹಾಗಾಗಿ ಇನ್ನು ಇಲಾಖೆಯಲ್ಲಿ ಬರ್ತಕ್ಕಂಥ ಹೊಸ ಹೊಸ ನೋಟಿಫಿಕೇಷನ್ ಏನಾದರೂ ತಿದ್ದುಪಡಿಗಳಿದ್ದರೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅಭ್ಯರ್ಥಿಗಳು ಸಲ್ಲಿಸಿದ ಆನ್ಲೈನ್ ಅರ್ಜಿಯ ಪ್ರತಿ, ಪ್ರವೇಶ ಪತ್ರ, ಶುಲ್ಕ ಪಾವತಿ ಚಲನ್ ಪ್ರತಿ, ಇತರೆ ದಾಖಲೆಗಳನ್ನು ಸದರಿ ಶಿಕ್ಷಕರ ಅರ್ಹತಾ ಪರೀಕ್ಷಾ ಪ್ರಕ್ರಿಯೆ ಮುಗಿಯುತನೂ ಕೂಡ ಇದನ್ನು ಸುರಕ್ಷಿತವಾಗಿ ನೀವು ಇಟ್ಕೋಬೇಕು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಇನ್ನು ಪರೀಕ್ಷೆ ಬರೆಯಲು ಆರಂಭಿಸುವ ಮುನ್ನ ಪೂರ್ವ ಮುದ್ರಿತ OMR ಉತ್ತರ ಪತ್ರಿಕೆ ಸರಿಯಾಗಿ ಪರಿಶೀಲಿಸಿಕೊಂಡು ತಮ್ಮದೇ ಎನ್ನುವುದನ್ನು ಖಚಿತಪಡಿಸಿಕೊಂಡು ನೀವು ಎಕ್ಸಾಮ್ ಬರೀಬೇಕು. ಬೇರೆದಾರು OMR sheet ಮೇಲೆ ಬರೀಬಾರ್ದು. ಮತ್ತು ಅದನ್ನು ಕೂಡ ನೀವು ಒಂದೊಂದು ಸಲ ಗಾಬರಿಯಲ್ಲಿ ಹಂಗೆ ಆಗಿಬಿಟ್ಟಿರ್ತೈತಿ. ಇಲ್ಲಿ ಯಾವುದೇ ರೀತಿ ನೋಡಿರಿ, ನೀವು ಸೇಡ್ ಮಾಡ್ಲಿಕ್ಕಂದ್ರೆ ಮಾರ್ಕ್ಸ್ಗಳು ಬರಂಗಿಲ್ಲ. ಅದ್ರ ಬಗ್ಗೆ ನಿಮಗೆ ಗೊತ್ತಿರತ್ತೆ ಈಗಾಗಲೇ. ನೆಗೆಟಿವ್ ಮಾರ್ಕ್ಸ್ ಕೂಡ ಇಲ್ಲಿ ಇರಲ್ಲ ಅಂತಕ್ಕಂಥದ್ದು ನಾವಿಲ್ಲಿ ಹೇಳಬಹುದು. ಹಾಗಾಗಿ ಟೈಮ್ ಬಗ್ಗೆ ನಾವು ಈಗಾಗಲೇ ನೀವು 9:15ಕ್ಕೆ ಅಲ್ಲಿ ಎಕ್ಸಾಮ್ ಹಾಲ್ನಲ್ಲಿ ಇರಬೇಕು. ಪರೀಕ್ಷೆ ಟು ಬರೆಯೋರು 1:45ಕ್ಕೆ ಪರೀಕ್ಷಾ ಕೊಠಡಿ ಪ್ರವೇಶಿಸಲು ಅವಕಾಶ ನೀಡಲಾಗುವುದಿಲ್ಲ. ಅಷ್ಟಕ್ಕೆ ನೀವು ಹೋಗಬೇಕು ಅಂತಕ್ಕಂಥದ್ದನ್ನು, ನಿಮಗೆ ಏನೇನು ಒಯ್ಬೇಕು ಏನೇನಿಲ್ಲ ಅಂತಕ್ಕಂಥದ್ದನ್ನು ಕೊಟ್ಟಾರ. ಇನ್ನು ಇಂಪಾರ್ಟೆಂಟ್, ಮೋಸ್ಟ್ ಇಂಪಾರ್ಟೆಂಟ್ ಅಂತಕ್ಕಂಥ ಪಾಯಿಂಟ್ಸ್ಗಳನ್ನ ನಾವಿಲ್ಲಿ ನೋಡ್ಬೋದು. ಆನ್ಲೈನ್ ಅರ್ಜಿಯನ್ನು 23/10/2025ರಿಂದ 9/11/2025ರವರೆಗೆ ನಾವು ಆನ್ಲೈನನ್ನು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 10/11/2025ರ ಒಳಗಾಗಿ ನೀವು ಶುಲ್ಕವನ್ನು ಪಾವತಿಸ್ಕೋಬೇಕು. ಇನ್ನು ಪ್ರವೇಶ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದು ಈಗಾಗಲೇ ಹೇಳಿದ್ದೀನಿ. 1/12/2025ರಿಂದ 7/12/2025ರವರೆಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕು. ಇನ್ನು ಪರೀಕ್ಷೆ ದಿನಾಂಕ ಹೇಳಿದ್ದೀನಿ ನಾನು ನಿಮಗೆ, 7/12/2025 ಭಾನುವಾರ ಅಂತ ಹೇಳಿದ್ದೀನಿ. ಪರೀಕ್ಷಾ ಕೇಂದ್ರ ನೀವು ಎಲ್ಲಿ ಪ್ರವೇಶ ಪತ್ರದಲ್ಲಿ ಇರ್ತೈತಿ ಅಲ್ಲಿ ಪರೀಕ್ಷಾ ಕೇಂದ್ರ ನಿಮ್ಮದಾಗಿರುತ್ತೆ. ಇನ್ನು ಪರೀಕ್ಷೆಯ ದಿನದಂದು ತರಬೇಕಾಗಿರ್ತಕ್ಕಂತಹ ಒಂದೊಂದು ಕೆಲವೊಂದಿಷ್ಟು ವಸ್ತುಗಳನ್ನ ಮರೆತು ಬರಬಾರ್ದು. ಪ್ರವೇಶ ಪತ್ರ ಕಡ್ಡಾಯವಾಗಿ ಇಟ್ಕೊಳ್ರಿ. ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ಗಳನ್ನು ಕೂಡ ನೀವು ತರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಜವಾಗಲೂ ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಿಜವಾಗ್ಲೂ ಭಾಳ ಖುಷಿ ಅನ್ನಿಸ್ತಾ ಇದೆ. TETಯನ್ನು ಕಡ್ಡಾಯವಾಗಿ ನಾವು ಪಾಸ್ ಆಗಲೇಬೇಕು ಅಂತಕ್ಕಂಥದ್ದಿತ್ತಂದ್ರೆ ನೀವು ಡೈಲಿ ಕ್ಲಾಸ್ಗಳನ್ನ ಕೇಳಲೇಬೇಕು. ಕೇಳಿದರೆ ಮಾತ್ರ ನಿಮ್ಗೆ ಅನುಕೂಲ ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗ ನೀವೀಗಾಗಲೇ TETಯನ್ನು ಕಡ್ಡಾಯವಾಗಿ ಪಾಸ್ ಆಗಬೇಕು ಅಂತಕ್ಕಂಥದ್ದಂದ್ರೆ ಯಾವ ರೀತಿ ಟೈಮ್ ಟೇಬಲನ್ನು ಫಾಲೋ ಮಾಡಬೇಕು, ಟೈಮ್ ಟೇಬಲನ್ನು ಹೆಂಗೆ ರೆಡಿ ಮಾಡ್ಕೋಬೇಕು, ಅದ್ರ ಪ್ರಕಾರ ನಾವು ಹೆಂಗೆ ಓದಬೇಕು, ಏನೇನು ಓದಬೇಕು, ಯಾವ್ಯಾವ ಪುಸ್ತಕಗಳನ್ನ ರೆಫರ್ ಮಾಡ್ಕೋಬೇಕು ಅಂತಕ್ಕಂಥ ಕ್ಲಾಸ್ಗಳನ್ನ ನಿಮಗೆ ಇಂಪಾರ್ಟೆಂಟ್ ಕ್ಲಾಸ್ಗಳನ್ನ ಕೊಡ್ತಾ ಇರ್ತೀನಿ. ಹಾಗಾಗಿ ನನ್ನ ವಿಡಿಯೋಗಳನ್ನ ನೀವು ರೆಗ್ಯುಲರಾಗಿ ನೋಡಿದ್ದೇ ಆಗಿದ್ರೆ ನಿಮ್ಮ TET exam ಪರೀಕ್ಷೆ ಕಡ್ಡಾಯವಾಗಿ ಪಾಸ್ ಆಗತ್ತೆ ಅಂತಕ್ಕಂಥ ಮಾತನ್ನು, ಯಶಸ್ಸಿನ ಮಾತನ್ನು, ಧೈರ್ಯದ ಮಾತನ್ನು ತಮಗೆ ಹೇಳ್ತಾ ನಾ ಈ ಕ್ಲಾಸನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.